ನಾನು ರಿಯಾಕ್ಟ್ ಮಾಡೋಕ್ಕೆ ಹೋಗಿರಲಿಲ್ಲ. ನಾನು ಇವತ್ತು ರಿಯಾಕ್ಟ್ ಮಾಡೇ ಮಾಡ್ತೀನಿ, ಹೇಳಲೇಬೇಕು. ಪ್ರತಾಪ್ ನಮ್ಮ ಕೆ ಪಿ ಸಿ ಸಾರಿ ಪ್ರಧಾನ ಕಾರ್ಯದರ್ಶಿಗಳು ಹೇಳಿದ್ರು ಶಿವ ಪ್ರತಾಪ್ ಸಿಂಹ ಬಗ್ಗೆ. ಪ್ರತಾಪ್ ಸಿಂಹ ಒಂದು ಐದಾರು ಕಡೆ ಮೊನ್ನೆ ನಿನ್ನೆ ಅದ್ರ ಹಿಂದೆ ಒಂದು ತ್ರೀ ಡೇಸಲ್ಲಿ ಭಾರಿ ಕಂಟಿನ್ಯೂಸ್ ಆಗಿ ಅನ್ಸಸ್ಟೈನಬಲ್ ಆಗಿ ರಿಯಾಕ್ಟ್ ಮಾಡಿದೆ. ಸಿದ್ದರಾಮಯ್ಯ ಅವ್ರ ಮಗನ್ನ ಸಂಸತ್ಗೆ ಲೋಕಸಭೆ ನಿಲ್ಲಿಸೋದಕ್ಕೋಸ್ಕರ ಈ ಥರದ ಏನೆಲ್ಲ ತಂತ್ರಗಾರಿಕೆ ಮಾಡಿ ನನ್ನನ್ನು ನನ್ನ ಮೇಲೆ ಸೇಡ್ ತೀರಿಸ್ಕೊಳ್ಳೋಂಥ ಪ್ರಯತ್ನ ಆಗ್ತಾ ಇದೆ ಅಂತ ಒಂದು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ ಮಾಧ್ಯಮದ ಮೂಲಕ. ಆ ಥರದ ಘೋಷಣೆಯನ್ನು ಅವ್ರ ಮಗವರಾಗಲಿ ನಮ್ಮ ಮುಖ್ಯಮಂತ್ರಿಗಳಾಗಲಿ ಘೋಷಣೆ ಮಾಡಿಲ್ಲ. ಆದರೆ ಸಪೋಸ್ ಸಪೋಸ್ ಅವ್ರೇನಾರೇ ಕ್ಯಾಂಡಿಡೇಟ್ ಆಗೋದಾದರೆ ಒಪ್ಪಿ ಡಾಕ್ಟರ್ ಯತೀಂದ್ರ ಅವರು ಸ್ಪರ್ಧೆ ಮಾಡೋದಾದರೆ, ಹೈಕಮಾಂಡ್ ಸೂಚನೆ ಕೊಟ್ಟಿದ್ದಾದರೆ, ನಾನು ಈಗ ಆಲ್ರೆಡಿ ನಾನು ಒಬ್ಬ ನಾನು ಕೂಡ ಒಬ್ಬ ಆಕಾಂಕ್ಷಿ ಅಂತ ಕೇಳ್ಕೊಂಡಿದ್ದೀನಿ, ಹೈಕಮಾಂಡ್ ಕೇಳಿದ್ದೀನಿ, ಎ ಐ ಸಿ ಸಿ ಕೇಳ್ಕೊಂಡಿದ್ದೀನಿ, ಮುಖ್ಯಮಂತ್ರಿಗಳು ಕೇಳ್ಕೊಂಡಿದ್ದೀನಿ, ಕೆ ಪಿ ಸಿ ಸಿ ಕೇಳ್ಕೊಂಡಿದ್ದೀನಿ.
ಆಕಾಂಕ್ಷಿ
ನಾಳೆ ಏನಾದರೂ ಕೂಡ ಆ ಥರದ ತೀರ್ಮಾನ ಆದರೆ ನಾನು ಇವತ್ತೇ ಆದ ಯತೀಂದ್ರ ಅವರ ಹೆಸರು ಘೋಷಣೆ ಆದ ಒಂದೇ ನಿಮಿಷದಲ್ಲಿ ನಾನು ಆಕಾಂಕ್ಷಿ ಅಂತ ಏನಿದ್ದೀನಿ ನಾನು ಹಿಂದೆ ಸರಿತೀನಿ. ಇವತ್ತು ಭಾಳಷ್ಟು ಜನ ನಮ್ಮ ಜೊತೆ ಇದ್ದಾರೆ, ಕೇಳ್ತಾ ಇರೋ ಭಾಳಷ್ಟು ಜನ ಇದ್ದಾರೆ. ಅದರಲ್ಲಿ ಅವರ ಅವರ ವಿಚಾರಗಳೇನೇ ಇರ್ಬೋದು, ಅವರು ಅಭ್ಯರ್ಥಿ ಆಗೋದಾದರೆ ನಾನು ಇವತ್ತೇ ಹೇಳ್ತಾ ಇದ್ದೀನಿ, ಅವ್ರನ್ನ ಗೆಲ್ಸ್ಕೊಬರೋ ಜವಾಬ್ದಾರಿ ನನ್ನ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ನಾನು ಒಬ್ಬ ಜಿಲ್ಲಾಧ್ಯಕ್ಷನಾಗಿದ್ದೀನಿ. ಸಂದರ್ಭ ಬಂದರೆ ಅವ್ರ ಅಭ್ಯರ್ಥಿ ಅನ್ನೋದಾದರೆ ಅವ್ರನ್ನ ಲೋಕಸಭೆಗೆ ತರೋದು, ಅವ್ರನ್ನ ಗೆಲ್ಸೋದು ನಮ್ಮೆಲ್ಲರ ಮೈಸೂರು ಪಾರ್ಲಿಮೆಂಟ್ ದೊಡ್ಡ ಕರ್ತವ್ಯ ಇದೆ. ಅದರಿಂದ ಈ ವಿಚಾರ ಕೂಡ ಮಾಧ್ಯಮದ ಮೂಲಕ ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ.
Thank you thank you sir.
ಧನ್ಯವಾದ.